Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಆಯಿತು, ಎಲ್ಲ ಕೆಲಸಕ್ಕೂ ಹೋದರು. ನಿಧಿ ಮಗು ಸ್ನಾನ ಮಾಡಿ ಮಲಗಿಸಿದ್ವಿ, ಅವಳು ಎದ್ದಿದ್ದಾಳೆ ಇವಾಗ. ಸೊ ಅವಳಿಗೆ ರಾಗಿ ಸರಿ ಮಾಡಿಬಿಟ್ಟು ಅವಳಿಗೆ ತಿನ್ನಿಸ್ಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ರಾಗಿ ಸರಿ ಮಾಡ್ತಾಯಿದ್ದೀನಿ. ರಾಗಿ ಸರಿ ಮಾಡಿಬಿಟ್ಟು ಈಗ ಅವಳಿಗೆ ತಿನ್ನಿಸ್ಬಿಟ್ಟು ಬೇಗ ಬೇಗ, ಆಲ್ರೆಡಿ 10 o'clock ಆಗೋಗಿದೆ, ಅವಳು ಬೇಗ ತಿನ್ನಿಸ್ಬಿಟ್ಟು ಆಮೇಲೆ ನೆಕ್ಸ್ಟ್ ಇವತ್ತು ಅವಳಿಗೆ 6 month photoshoot ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅದನ್ನು ಮಾಡ್ತೀನಿ. ನಿಧಿಮಾಗೆ ಸರಿ ತಿನ್ಸೋಣ ಅಂತ ಮಾಡಿದೆ, ಆದರೆ ಅವಳು ಇನ್ನೂ ಎದ್ದಿರಲಿಲ್ಲ, ಅಲ್ಲಲ್ಲೇ ಮಲ್ಕೋತಾ ಇದ್ಲು. ಸರಿ, ಅವಳು ಕಂಪ್ಲೀಟಾಗಿ ನಿದ್ದೆ ಮಾಡಿ ಎದ್ದೊಳ್ಳಿ, ಅಷ್ಟರಲ್ಲಿ ನಾನೇ ಟಿಫನ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಟಿಫನ್ ಮಾಡ್ಕೊಳ್ತಾ ಇದ್ದೆ. ಅಮ್ಮ ಬೆಳಗ್ಗೆನೇ ಉಪ್ಪಿಟ್ಟು ಮಾಡಿದರು. ಅಮ್ಮ ಅಪ್ಪ ಇನ್ನೂ ಕೆಲ್ಸಕ್ಕೆ ಹೋಗಿರಲಿಲ್ಲ. ನನ್ನ ಹಸ್ಬೆಂಡ್ ಹಾಗೂ ನನ್ನ ತಮ್ಮ ಇಬ್ಬರೂ ಕೆಲ್ಸಕ್ಕೆ ಹೋಗಿದ್ರು. ಹುಡುಗರೆಲ್ಲ ಆಟ ಆಡ್ತಾಯಿದ್ರು. ನಿಧಿಮ ಮಲಗಿದ್ಲು. ಅದಕ್ಕೆ ಅಷ್ಟರಲ್ಲಿ ಟಿಫನ್ ಎಲ್ಲ ಮುಗಿಸಿ ಅವಳು ಎದ್ದೇಳೋಷ್ಟ್ರಲ್ಲಿ ಅವಳಿಗೆ ಆಮೇಲೆ ಪ್ರಿಪೇರ್ ಮಾಡೋಣ ಅಂದ್ಬಿಟ್ಟು ನಾನು ಟಿಫನ್ ಮಾಡ್ಕೊಳ್ತಾ ಇದ್ದೆ. ಸೋಮವಾರ ಹೊತ್ತು ನಮ್ಮ ಮನೇಲಿ ಫುಲ್ಲು ಬ್ಯುಸಿ ಇರುತ್ತೆ. ಅವತ್ತು ನಮ್ಮನೆ ದೇವ್ರ ವಾರ ಕೂಡ, ಅಪ್ಪ ಮನೆ ದೇವ್ರ ವಾರ ಕೂಡ ಎರಡೂ ಇರೋದ್ರಿಂದ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗ್ತಾರೆ ನನ್ನ ಗಂಡ ಮತ್ತು ನನ್ನ ತಮ್ಮ ಇಬ್ಬರೂ. ಆಮೇಲೆ ಅವಳಿಗೆ ಸರಿ ಮಾಡ್ತಾಯಿದ್ದೆ. ಸರಿಗೆ ನಾನು ಅವಳಿಗೆ ಅಂತ ಒಂದು ಅಳತೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಒಂದು ಬೌಲ್ ಅವಳಿಗೆ ಸಪ್ರೇಟಾಗಿ ಎಲ್ಲ ಪಾತ್ರೆಗಳು ತೊಗೊಂಡ್ಬಿಟ್ಟಿದ್ದೀನಿ. ಈ ಬೌಲ್ಗೆ ಅವಳದೇ ಒಂದು ಚಿಕ್ಕದು ಲೋಟ ಇದೆ, ಅದರಲ್ಲಿ 2 ಗ್ಲಾಸ್ ನೀರು ಹಾಕ್ಬಿಟ್ಟು 1 ಸ್ಪೂನು ರಾಗಿ ಸರಿ ಪೌಡರ್ ಮಾಡಿದ್ದೀವಲ್ಲ, ನಂದು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಿ ಏನೇನು ಕಾಳೆಲ್ಲ ಹಾಕಿ ಮಾಡಿಸಿದ್ವಿ ಅಂದ್ಬಿಟ್ಟು. ಯಾರ್ಯಾರು ನೋಡಿಲ್ಲ ಹೋಗಿ ಪ್ಲೀಸ್ ಚೆಕ್ ಮಾಡಿ. ಅದರಲ್ಲಿ 1 ಸ್ಪೂನು ರಾಗಿ ಸರಿ ಹಿಟ್ಟು ಹಾಕ್ತೀನಿ ಅಷ್ಟೇ. ಅದು ಚೆನ್ನಾಗಿ ಕುದ್ದಿ ಒಂದು ಹದ ಸ್ವಲ್ಪ ಗಟ್ಟಿ, ಜಾಸ್ತಿ ತೆಳುನೂ ಅಲ್ಲ ಜಾಸ್ತಿ ಗಟ್ಟಿನೂ ಇಲ್ಲ, ಒಂದು ಹದಕ್ಕೆ ಬಂದಮೇಲೆ ಅದನ್ನು ಅವಳಿಗೆ ಸರ್ವ್ ಮಾಡಿ ತಿನ್ನಿಸ್ತೀನಿ. ಚೆನ್ನಾಗಿದೆ ಟೇಸ್ಟು. ಸಾಲ್ಟೆಲ್ಲ ಏನೂ ಹಾಕೋದಕ್ಕೆ ಹೋಗಲ್ಲ, ಯಾಕಂದರೆ ಅದು ಪೌಡರ್ ಮಾಡುವಾಗಲೇ ಅಮ್ಮ ಎಲ್ಲ ಬಿಡಿಸುವಾಗಲೇ ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನ ಹಾಕಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಅವಳು ತಿನ್ಕೋತಾಳೆ. ಇವಾಗ ಸ್ಟಾರ್ಟಿಂಗ್ ಅಂದ್ಬಿಟ್ಟು ಸ್ವಲ್ಪನೇ ತಿನ್ನಿಸ್ತೀನಿ, ಜಾಸ್ತಿ ತಿನ್ಸೋಕೆ ಹೋಗಲ್ಲ. ಸ್ವಲ್ಪ ತುಪ್ಪ, ಲಾಸ್ಟಲ್ಲಿ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ತಿನ್ನಿಸ್ತೀನಿ ಅವಳಿಗೆ.
ನಿಧಿ ಮಾದು ರಾಗಿ ಸರಿ ರೆಡಿ ಆಯಿತು. ಈಗ ಅವಳಿಗೆ ತಿನ್ನಿಸ್ಬಿಟ್ಟು ನೆಕ್ಸ್ಟು photoshoot ಮಾಡೋಣ.
ಬಿಸಿನೀರು ಕಾಯಿಸ್ಬಿಟ್ಟು ಆರಿಸಿಟ್ಟಿದೆ.
ಹಾಂ, ಏನು? ಹಾಂ, ರೆಡಿ. ಅಮ್ಮ ಮನೇಲಿದ್ದಾಗ ರಾಗಿ ಸರಿನ ಅಮ್ಮನೇ ತಿನ್ನಿಸ್ತಾರೆ, ನಾನು ಪ್ರಿಪೇರ್ ಮಾಡಿಕೊಡ್ತೀನಿ ಅಷ್ಟೇ. ಅವ್ರೇನಾದ್ರು ಕೆಲ್ಸಕ್ಕೆ ಹೋಗಿದ್ದಾಗ, ಮನೇಲಿ ಇಲ್ಲದೆ ಇದ್ದಾಗ ಮಾತ್ರ ನಾನು ತಿನ್ನಿಸ್ತೀನಿ. ಇನ್ನು ಮಿಕ್ಕಿದ ಟೈಮೆಲ್ಲ ಅಮ್ಮನೇ ತಿನ್ನಿಸೋದು. ಆಡ್ಕೊಂಡು ಆಡ್ಕೊಂಡು ತಿಂದ್ಬಿಡ್ತಾಳೆ. ಆಮೇಲೆ ಅಮ್ಮನೂ ಕೂಡ ಕೆಲಸ ಸ್ವಲ್ಪ ಲೇಟಾಗಿ ಹೋದರು, 11 ಗಂಟೆ ಮೇಲೆ. ನಂದೂ ಟಿಫನ್ ಮಾಡಿರಲಿಲ್ಲ ಬೆಳಿಗ್ಗೆ. ಅವ್ರ ಅಪ್ಪನ ಹತ್ರ ಸ್ವಲ್ಪ ಒಂದು 2 ತುತ್ತು ತಿಂದಿದ್ದು ಅಷ್ಟೇ. ಅದಕ್ಕೆ ಅವನಿಗೂ ಸ್ವಲ್ಪ ತಿನ್ನಿಸ್ಬಿಡೋಣ ಅಂದ್ಬಿಟ್ಟು ಉಪ್ಪಿಟ್ಟನ್ನೇ ಹಾಕೊಬಂದು ತಿನ್ನಿಸ್ತಾ ಇದ್ದೆ. ಇವ್ರಿಗೂ ಕೆಳಗಡೆ ಚಾಪೆ ಹಾಸ್ಬಿಟ್ಟು ಮೇಲೆ ಬಟ್ಟೆ ಹಾಸ್ಬಿಟ್ಟು ಇಬ್ಬರನ್ನೂ ಆಟ ಆಡೋಕೆ ಬಿಟ್ಟಿದ್ದೆ. ಅವರಿಬ್ಬರು ಆಟ ಆಡ್ತಾಯಿದ್ರು TV ನೋಡಿಕೊಂಡು. ಇವಾಗ photoshoot ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಮಾಡೋಣ ಅಂದ್ಕೊಂಡು ಇವಾಗ ಈವ್ನಿಂಗ್ ಆಗೋಯ್ತು. ಇವಾಗ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾವ ಥೀಮಲ್ಲಿ ಮಾಡ್ತೀನಿ ಅಂತ ನೋಡ್ತಾ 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 ಗೊತ್ತಾಗುತ್ತೆ ವೀಡಿಯೋನ. ಈ ಡ್ರೆಸ್ನ ಹಾಕೋಣ ಅಂದ್ಕೊಂಡು ಚೂಸ್ ಮಾಡಿದ್ದೀನಿ. ಅಮ್ಮ ನಿಧಿನ ರೆಡಿ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ನಾನು ಇಲ್ಲಿ photoshoot ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಕುಕ್ಕಿಂಗ್ ಥೀಮಲ್ಲಿ photoshoot ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ನಂದು ಇದೆಯಲ್ಲ, ಒಂದು ಕಡೆ ನಿಲ್ತಿರಲಿಲ್ಲ. ಎಲ್ಲ ವಸ್ತುನೂ ನಾನು ಜೋಡಿಸ್ತಾ ಇದ್ದೆ, ಬಂದು ಚೆಲ್ಲಾಪಿಲ್ಲಿ ಮಾಡೋದು, ಎತ್ಕೊಳ್ಳೋದು, ಆ ಕಾಳು ಜೋಡಿಸಿದ್ರೆ ಕಾಳು ಎತ್ಕೊಳ್ಳೋದು, ಚೆಲ್ಲೋದು, ಈ ಥರನೇ ಮಾಡ್ತಾಯಿದ್ದ. ನನ್ನ ಕೈಲಿ ಒಂದು 2 ಏಟು ಹೊಡೆಸ್ಕೊಂಡ ಕೂಡ. ಏನು ಮಾಡಿದ್ರು ಅವನಂತೂ ತಡೆಯೋದಕ್ಕಾಗಲ್ಲ. ಇನ್ನೂ 3 ಇಯರ್ಸು ಆಗಿಲ್ವಲ್ವ, ಸ್ವಲ್ಪ ತುಂಟ. ಅವ್ನು ಹಿಡಿಯೋದಕ್ಕೆ ಅಂತ ಒಬ್ರು ಇರಬೇಕು. ಅದಕ್ಕೆ ಮನೇಲಿ ಯಾರಾದ್ರು ಇದ್ದಾಗ ನಾನು photoshoot ಮಾಡ್ತೀನಿ ಆಲ್ಮೋಸ್ಟು. ಅದಕ್ಕೆ ಅಮ್ಮ ಈವ್ನಿಂಗ್ ಮನೆಗೆ ಬಂದ ಮೇಲೇ photoshoot ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಅಮ್ಮ ಅವರಿಬ್ಬರನ್ನೂ ಇಟ್ಕೊಂಡು ಕೂತಿದ್ರು, TV ಅದು ಇದು ತೋರಿಸ್ಕೊಂಡು. ಅದರಲ್ಲೂ ನಿಲ್ತಿರಲಿಲ್ಲ ಅವನು. ಇಲ್ಲಿ ಬಂದು ಕಾಳು ಎಳೆಯೋದು, ಅಂಡೋದು, ಈ ಥರನೇ ಮಾಡ್ತಿದ್ದ. ನಾನು ನಂದುದ್ರಲ್ಲೂ ಕೂಡ 6 ಮಂತ್ಗೆ ಇದೇ ಥರ, ಯಾಕಂದರೆ ಫುಡ್ ಸ್ಟಾರ್ಟ್ ಮಾಡಿರ್ತೀವಲ್ವ, ಸೊ ಈ ಥೀಮಲ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಅವನಿಗೂ ಇದೇ ಥರ, ಅವನಿಗೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದೆ. ಇವಳಿಗೆ ಸ್ವಲ್ಪ ಸಿಂಪಲ್ಲಾಗಿ ಚೆನ್ನಾಗಿ ಮಾಡಿದೆ. 6 ಮಂತ್ಸ್ ಅಂತ ಕಾಳನ್ನ ಯೂಸ್ ಮಾಡಿ, ಕಡಲೆಬೇಳೆನ ಯೂಸ್ ಮಾಡಿ ಮಾಡ್ತಾಯಿದ್ನಲ್ಲ, ಅದನ್ನು ಚೆಲ್ಲೋದಿಕ್ಕೆ ಅಂತ ಬರ್ತಿದ್ದ, ಎತ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾಯಿದ್ದ. ಅವ್ನಿಗೆ ಎಷ್ಟು ಹೇಳಿದ್ರು ನಿಲ್ಲಲ್ಲ ಒಟ್ಟಿನಲ್ಲಿ, ಚೆಲ್ಲಬೇಕಷ್ಟೇ. ಯಾವಾಗಲೂ photoshoot ಮಾಡೋಕ್ಕೆ ಹೋದ್ರೂ ಅದೇ ರೀತಿ ಮಾಡ್ತಾಯಿರ್ತಾನೆ. ಹೇಗಿದೆ photoshoot ಥೀಮು ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಚೆನ್ನಾಗಿದೆ ಅಂದರೆ ಸಿಂಪಲ್ಲಾಗೇ ಮಾಡಿದೆ. ಕಿಚನಲ್ಲಿ ನಾವು ಏನೇನು ಇಡ್ತೀವಿ ಸಾಮಾನು ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ಮಾಡಿದ್ದೆ ಒಟ್ಟಿನಲ್ಲಿ. ಬೌಲ್ಗಳಾಗಿರ್ಬೋದು, ಸೌಟ್ಗಳು, ಹಾಗೆ ಲೋಟಗಳು, ತರಕಾರಿಗಳು, ಗ್ಯಾಸ್ ಸ್ಟವ್, ಪಾತ್ರೆ, ಕಾಳು, ಅಕ್ಕಿ ಎಲ್ಲನೂ ಯೂಸ್ ಮಾಡಿ ಮಾಡಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
ವಿಡಿಯೋನ ಟೋಟಲಿ ನೋಡಿ.
ಫೈನಲಿ ಹೀಗಿದೆ ಲುಕ್ಕು. ನಿಧಿನ ಈಗ ರೆಡಿ ಮಾಡಿದ್ದೀವಿ. ನಿಧಿ ಛಾ.
ಅವಳಿಗೊಂದು ಏನಾರು ಸೌಟ್ ಏನಾರು ಕೊಡೆ. ಲೈಟ್ ಆಫ್ ಮಾಡವ, ಲೈಟ್ ಅದ.
ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ, ನಾಯ್ಸ್ ಇದ್ದರೆ ಪ್ಲೀಸ್ ಎಕ್ಸ್ಕ್ಯೂಸ್ ಮಾಡಿ, ಯಾಕಂದರೆ ಹುಡುಗರು ಪಕ್ಕದಲ್ಲೇ ಇರ್ತಾರಲ್ಲ, ಸೊ ಅವ್ರ ವಾಯ್ಸ್ ಕೇಳಿಸ್ತಾ ಇರುತ್ತೆ. ಇಷ್ಟೊತ್ತವರೆಗೂ ಏನು ಸೆಟ್ ಮಾಡಿದೆ, ನಂದು ತರಲೆ ಎಲ್ಲ ತೊಡ್ಕೊಂಡೆ, ಅದೆಲ್ಲ ಒಂದು ಕಡೆ ಆದರೆ ಇವಾಗ photoshoot ಮಾಡೋದೇ ಆಗಿತ್ತು ನನಗೆ. ಸೌಟ್ನ ಕೈಯಲ್ಲಿ ಇಟ್ಕೊಳ್ಳೋಕ್ಕೆ ಅಂತ ಕೊಟ್ಟರೆ ಬಾಯಿಗೆ ಹಾಕೋತಿದ್ಲು, ಒಂದು ಫೋಟೋಸ್ನು ಸರಿಯಾಗೇ ಬರ್ತಿರಲಿಲ್ಲ. ಹಾಗೂ ಹೀಗೂ ಮಾಡಿ ಒಂದು ಐದಾರು ಪಿಕ್ಚರ್ಸು ಕ್ಲಿಕ್ ಮಾಡಿದೆ, ಚೆನ್ನಾಗಿ ಬಂತು. ಅದನ್ನೆಲ್ಲ ಈ ವಿಡಿಯೋ ಎಂಡಲ್ಲಿ ಹಾಕಿರ್ತೀನಿ, ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂದ್ಬಿಟ್ಟು. ಫೈನಲಿ ಈಗ ಬಂದಿದೆ.
ಏಯ್ ಚೆಲ್ಬಿಟ್ಟೆ. ಹಲೋ.
ಫೈನಲಿ photoshoot ಎಲ್ಲ ಮುಗೀತು. ಈಗ ಅದೆಲ್ಲ ಎತ್ತಿ ಅದಾದ್ರ ಜಾಗಕ್ಕೆ ಸೇರಿಸ್ಬಿಟ್ಟು ಲಾಸ್ಟಲ್ಲಿ ಫೋಟೋಸ್ನ ಆ್ಯಡ್ ಮಾಡ್ತೀನಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. photoshoot ಎಲ್ಲ ಮುಗೀತು. ಕುಕ್ಕಿಂಗ್ ಥೀಮಲ್ಲಿ ಮಾಡಿದೆ, ಯಾಕಂದರೆ ಅವಳಿಗೆ ಫುಡ್ ಸ್ಟಾರ್ಟ್ ಮಾಡಿದ್ದೀವಲ್ವಲ್ಲ, ಹಾಗಾಗಿ. ನಂದುಗೂ ಕೂಡ ಹೀಗೆ ಮಾಡಿದ್ದಿದ್ದು, ಚೆನ್ನಾಗಿ ಬಂದಿತ್ತು ಅವನ ಫೋಟೋಸು ಕೂಡ. ಇವಳ್ದು ಫೋಟೋಸ್ ಎಲ್ಲ ಚೆನ್ನಾಗಿ ಬಂದಿದೆ. ಇದರ ಲಾಸ್ಟ್ ಈ ವಿಡಿಯೋ ಎಂಡಲ್ಲಿ ಆ್ಯಡ್ ಮಾಡ್ತೀನಿ. ಫೋಟೋಸ್ ಚೆನ್ನಾಗಿದ್ರೆ ಪ್ಲೀಸ್ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ, ರೆಡ್ ಹಾರ್ಟ್ ಕಳಿಸಿ. ಹಾಗೆ ಈ ವಿಡಿಯೋನ ಇವತ್ತಿಗೆ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಾನು photoshoot ಮಾಡಬೇಕು ಮಾಡಬೇಕು ಅಂದ್ಕೊಂಡು photoshoot ಮಾಡೋಕ್ಕೆ ಆಗಲಿಲ್ಲ, ಫೋಟೋಸ್ ತೆಗಿಯೋಕ್ಕೆ ಆಗಲಿಲ್ಲ. ಅಮ್ಮ ಸ್ವಲ್ಪ ಹೊರಗಡೆ ಹೋಗಿದ್ರು, ಅವರು ಇವಾಗ ಈವ್ನಿಂಗ್ ಆಯಿತು. ಬೆಳಗ್ಗೆ ಮಳೆ ಬರ್ತಿತ್ತಲ್ಲ, ಹುಡುಗರು ಮಲ್ಕೊಳ್ಳೋದು ಎದೊಳೋದು ಮಲ್ಕೊಳ್ಳೋದು ಎದೊಳೋದು ಹೀಗೆ ಮಾಡ್ತಿದ್ರು. ಸೊ ಹಾಗಾಗಿ ಅಮ್ಮನೂ ಬಂದಿದ್ದರು, ಇಬ್ಬರೂ ಒಂದು ಕಡೆ. ಅದರಲ್ಲೂ ನಮ್ಮ ನಂದುನಂತೂ ಇಟ್ಕೊಂಡು ಏನು ಮಾಡೋಕ್ಕಾಗಲ್ಲ, ಒಬ್ರು ಇರಬೇಕು ಮನೇಲಿ photoshoot ಮಾಡಬೇಕಂದ್ರೆ. ಹಾಗಾಗಿ photoshoot ಎಲ್ಲ ಮುಗೀತು. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪುಟ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಈ ಫೋಟೋಶೂಟಲ್ಲಿ ತೆಗೆದಿರೋಂಥ ಫೋಟೋಸ್ಗಳು ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. Okay, bye bye.